ಮತ್ತು ನಮ್ಮ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷರು, ನಮ್ಮೆಲ್ಲರ ಆಶಾಕಿರಣವಾದಂಥ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಜಿಲ್ಲೆಯ ಉದ್ದಕ್ಕೂ ಕೂಡ ಸದಸ್ಯತ್ವ ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಇವತ್ತು ಆ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇರೋದು ತಮ್ಮೆಲ್ಲ ಗೊತ್ತಿದೆ. ಈಗಾಗಲೇ ಏಳೆಂಟು ಜಿಲ್ಲೆಯಲ್ಲಿ ಪಕ್ಷದ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ ನೋಂದಣಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇದೇ ಬಾಗಲಕೋಟೆ ಜಿಲ್ಲೆಗೆ, ಅಂದ್ರೆ ನಮ್ಮ ಜಿಲ್ಲೆಗೆ, ನಾಳೆ ಇಪ್ಪತ್ತಾರನೇ ತಾರೀಕಿಗೆ ಗುರುವಾರ ದಿವಸ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಇವತ್ತು ಬಾಗಲಕೋಟೆ ನವನಗರದಲ್ಲಿರ್ತಕ್ಕಂಥ ಕಲಾಭವನದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಇದರ ಉದ್ದೇಶ ಏನು? ಬಾಗಲಕೋಟೆ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಕ್ಷೇತ್ರಗಳ ಸರಿಸುಮಾರು ಹದಿನೇಳುನೂರ ಹತ್ತೊಂಬತ್ತು ಬೂತ್ಗಳಲ್ಲಿ ಪಕ್ಷದ ಸದಸ್ಯರನ್ನು ಮಾಡಿ, ಹೆಚ್ಚಿನ ಸಂಖ್ಯೆಯ ಪಕ್ಷ ಸದಸ್ಯತ್ವವನ್ನು ಮಾಡಿ, ಬೂತ್ ಕಟ್ ಕಮಿಟಿಗಳನ್ನ ರಚನೆ ಮಾಡಿ, ಮುಂದಿನ ಹಂತದಲ್ಲಿ ಪಕ್ಷದ ಒಂದು ಆದೇಶದ ಮೇರೆಗೆ ಹೊಸದಾಗಿ ತಾಲೂಕು ಕಮಿಟಿಗಳನ್ನ, ಜಿಲ್ಲಾ ಕಮಿಟಿಗಳನ್ನ ರಚನೆ ಮಾಡಬೇಕಂತ ಉದ್ದೇಶವನ್ನು ಕೂಡ ಇಟ್ಕೊಳ್ಳಲಾಗಿದೆ. ಇದರ ಭಾಗವಾಗಿ ನಾಳೆ ನಡೀತಕ್ಕಂಥ ಸದಸ್ಯತ್ವ ಅಭಿಯಾನ ನೋಂದಣಿ ಕಾರ್ಯ ಏನು ನೋಂದಣಿಯ ಕಾರ್ಯಕ್ರಮಕ್ಕೆ ಇವತ್ತು ಏನು ನಮ್ಮ ರಾಜ್ಯ ನಾಯಕರಾದಂಥ ಜಿ ಟಿ ದೇವೇಗೌಡರು, ನಮ್ಮ ಪಕ್ಷದ ಶಾಸಕ ಪಕ್ಷದ ನಾಯಕರು ಶಾಸಕರಾದಂತಹ ಸುರೇಶ್ ಬಾಬುರವರು, ನಿಖಿಲ್ ಕುಮಾರಸ್ವಾಮಿ ಅವರು, ಶರವಣ್ರವರು, ಏನು ವಿಧಾನ ಪರಿಷತ್ ಸದಸ್ಯರಾದಂಥ ಶರವಣ್ರವರು ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಚೌರಡ್ಡಿರವರು, ಹೀಗೆ ಹಲವಾರು ರಾಜ್ಯ ನಾಯಕರು ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವತ್ತಿನ ದಿವಸ ನಮ್ಮ ಪಕ್ಷದ ಎಲ್ಲ ಮುಖಂಡರು, ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು ಮತ್ತು ಎಲ್ಲ ಏನು ಪಕ್ಷಾಭಿಮಾನಿಗಳು ಪಕ್ಷಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ಸದಸ್ಯತ್ವ ನೋಂದಣಿ ಅಭಿಯಾನ ಚಾಲನೆಯ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ಒಂದು ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸಬೇಕಂತೇಳಿ ಇವತ್ತು ತಮ್ಮ ಮೂಲಕ ಜಿಲ್ಲಾ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ..